ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಹಾಯ್ ಹಲೋ ನಮಸ್ಕಾರ. ನಾನಿವತ್ತು ತೋಟಕ್ಕೆ ನೀರು ಬಿಡ್ತಾ ಇದ್ದೆ, ತೆಂಗಿನ ಮರ ಎಲ್ಲ ಇತ್ತು ನಮ್ಮದು, ನೀರು ಬಿಡ್ತಾ ಇದ್ದೆ. ನೀರು ಬಿಡುತ್ತಿಂಗೆ ನಂಗೊಂದು ಖುಷಿ ಕೊಡುವ ವಿಶೇಷ ವಿಷಯ ತೋರ್ತು. ಎಂತ ಅಂತ ಹೇಳಿದ್ರೆ, ನಾನು ಲಾಸ್ಟ್ ಟೈಮ್ ನಟ್ಟದ್ದು ಮೆಣಸಿನ ಗಿಡ ಇತ್ತಲ್ಲ, ಆ ಮೆಣಸಿನ ಗಿಡದಂಗೆ ಮೆಣಸಿನ್ಕಾಯಿ ಆಯಿತು. ಅದನ್ನು ನಾನು ಇವಾಗ ತೋರಿಸ್ದೆ. ಇದೇ ಮೆಣಸು, ಇದಕ್ಕೆ ಮಜ್ಜಿಗೆ ಮೆಣಸು ಅಂತೇಳಿ ಹೇಳ್ತಾರೆ. ಇದು ಆ್ಯಕ್ಚುಲಿ ಇದು ನಮ್ಮ ಮನೆ ಹತ್ರದವ್ರ ಮನೆ ಹತ್ರ ಒಂದು ಮನೆ ಇದೆ, ಅವ್ರ ಮನೇಲಿ ಆಗಿತ್ತು. ಆವಾಗ ನಾನು ಒಂದು ಗಿಡ ಕೇಳಿದ್ದೆ ಅವ್ರ ಹತ್ರ, ಅವ್ರೊಂದು ಸಣ್ಣ ಗಿಡ ಕೊಟ್ಟಿದ್ದರು ನನಗೆ. ಆ ಗಿಡನ ಹಾಕಿದ್ದೆ ನಾನು. ಈಗ ದೊಡ್ಡ ಗಿಡ ಆಯಿತು. ದೊಡ್ಡ ಗಿಡ ಆಗಿ ಇದೇ ಫಸ್ಟು ಮೆಣಸಿನ್ಕಾಯಿ. ಅದಕ್ಕೆ ಇವತ್ತು ತೋರಿಸು ಅಂತೇಳಿ ಅಂತ ಅನಿಸ್ತು. ನನಗೂ ಒಂದು ವೀಡಿಯೋ ಆಯಿತು. ನನಗೆ ಎಂಥ ಖುಷಿ ಅಂದರೆ, ಇದು ನಾನು ಸಣ್ಣ ಗಿಡ ನಟ್ಟದ್ದು, ಇವತ್ತಿದು ಇಷ್ಟು ದೊಡ್ಡದಾಗಿ ಒಂದು ಮೆಣಸಿನ್ಕಾಯಿ ಆಯಿತು. ಮತ್ತು ಇದು ಮಾತ್ರ ಅಲ್ಲ, ಇದು ನೋಡಿ, ಇದು ಕಾಣಿ, ಇದು ಚೂರು ಮೆಣಸು, ಇದು ಎಲ್ಲ ಕಡೆ ಹತ್ತಿರ, ಇದು ನಮ್ಮದು ಸೈಡಲ್ಲಿ ಮಾತ್ರ ಆಪುದು. ಇದು ಇದು ಅಷ್ಟೇ, ಇದು ಅಷ್ಟೇ ಸಣ್ಣ ಗಿಡ ನಟ್ಟದ್ದು, ಈಗ ದೊಡ್ಡ ಗಿಡ ಆಯಿತು. ಇದು ಲಾಸ್ಟ್ ಟೈಮ್ ನಾನು ನಟ್ಟದ್ದು, ಈಗ ದೊಡ್ಡ ಗಿಡ ಆಯಿತು. ಈಗ ಮೊನ್ನೆ ಒಂದು ಗಿಡ ನಟ್ಟಿದೆ, ಅದನ್ನು ತೋರಿಸ್ದೆ. ಮೊನ್ನೆ ಸಣ್ಣ ಗಿಡ ನಟ್ಟದ್ದು, ಅದು ಇನ್ನೂ ದೊಡ್ಡದಾಯಿಲ್ಲ, ಆ ಗಿಡನ ತೋರಿಸ್ದೆ. ಗಿಡ ಇದು ಮೊನ್ನೆ ಅಷ್ಟೇ ನಟ್ಟದ್ದು ನಾನು, ಓಲ್ ಬೀಜ ಹಾಕಿದ್ದೆ, ಅದು ಬೀಜದಿಂದ ಆದದ್ದನ್ನು ತಗೊಂಡು ಬಂದು ಇಲ್ಲಿ ನಾನು ನಟ್ಟದ್ದು. ಇದಿನ್ನೂ ನಟ್ಟು ಒಂದು ಹತ್ತು ದಿನ ಆಯ್ತಷ್ಟೇ, ಸಣ್ಣ ಗಿಡ ನಟ್ಟದ್ದು. ಇದು ಇನ್ನೂ ದೊಡ್ಡದಾಗಬೇಕಷ್ಟೇ. ಇದೊಂದು ಕಣಿ, ಇದೊಂದು ಸಣ್ಣ ಗಿಡ, ಇದು ನಾ ಹಾಕಿದ್ದಲ್ಲ, ಆ ಬೀಜ ಎಲ್ಲ ಉದ್ರಿ ಆಗಿರುತ್ತಲ್ಲ, ಅದೇ ಇದು ಗಿಡ. ಅದು ಸಹ ಹಾಗೇನೆ ಅಷ್ಟು ದೊಡ್ಡದಾಯಿ, ಆಮೇಲೆ ಅದ್ರಂಗೆ ಮೆಣಸಿನ ಕೋಡ ಆಯ್ತು. ಇದು ಎಲ್ಲ ನಾನೇ ನಟ್ಟದ ಗಿಡ, ಇವತ್ತು ಇಷ್ಟು ದೊಡ್ಡದಾಯಿ, ನನಗಿಂತ ಎತ್ತರ ಆಯಿ ಹೂವು ಕೊಡ್ತಾ ಇತ್ತು. ಕಂಬತ್ತಿನ ಖುಷಿ ಆಯ್ತು. ಇದ್ರದ್ದೊಂದು ವಿಶೇಷತೆ ನೋಡಿ, ಇದು ಎಂತ ಅಂದರೆ, ಇದು ಬಿಳಿ ದಾಸವಾಳ ಗಿಡನ ನಾವೊಂದು ಪಿಂಕ್ ಕಲರ್ ದಾಸವಾಳದ ಗಿಡದ ಬುಡದೊಟ್ಟಿಗೆ ಹಾಕಿ ನಟ್ಟದ್ದು. ಇದ್ರಂಗೆ ಸ್ವಲ್ಪ ಪಿಂಕ್, ಲೈಟಲ್ಲಿ ಪಿಂಕ್ ಹೂವು ಆಗುತ್ತೆ, ಇನ್ನು ಸ್ವಲ್ಪ ವೈಟು ವೈಟ್ ಹೂವು ಆಗುತ್ತೆ. ಇದು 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 ಒಂದು ಕತೆಯಾ. ಈಗ ಎಂತ ಅಂದರೆ, ಈಗ ಪಿಂಕ್ ಹೂವು ಅಂತ ಹೇಳಿ ಹೇಳಿದ್ನಲ್ಲ, ಆ ಪಿಂಕ್ ಹೂವು ಇದೆ ನೋಡಿ. ಅಯ್ಯೋ ಕೈಯಲ್ಲೇ ಬಂತು. ಇದು ನಿನ್ನೆದು ಹೂವು. ಇದು ನಾನು ನರ್ಸರಿಯಿಂದ ತಗೊಂಡು ಬಂದು ಹಾಕಿದ್ದು, ಸಣ್ಣ ಗಿಡ ಹಾಕಿದ್ದೆ, ಇದು ಇವಾಗ ಇಷ್ಟು ದೊಡ್ಡದಾಗಿದೆ. ಇದ್ರದ್ದು ಒಂದು ಗೆಲ್ಲನ್ನು ಕಟ್ ಮಾಡಿ ನಾನು ಅದು ಪಾಟಿಗೆ ಸಮೇತ ಹಾಕಿದೆ, ಹೆಂಗಾತ್ ಕಾಂಬ ಅಂತೇಳಿ ಹೇಳಿ. ಅದು ಅಷ್ಟೇ ತುಂಬ ಲೈಕ್ ಆಯಿತು, ಅದ್ರಂಗೆ ಹೂವು ಸಹ ಆಗಿದೆ, ಅದನ್ನು ಸಹ ತೋರಿಸ್ತೆ. ಪಪ್ಪಾಯ ಪಪ್ಪಾಯ ಈಗ ಒಂದು ಹಣ್ಣಾಯ್ತು, ನಾನು ಈಗ ಕಾಂತಿಪ್ಪುದು. ಈ ಹಣ್ಣನ್ನು ಕೊಯ್ತೆ ಎಂತಕ್ಕಂತೇಳಿ ಹೇಳಿದ್ರೆ, ಇವತ್ತು ಏಕಾದಶಿ ಅಲ್ಲ, ಏಕಾದಶಿ ದಿನ ಇವತ್ತು, ಇದನ್ನು ಕೊಯ್ದು ಲೈಕ್ ಮಾಡಿ ತಿಂಬ ಅಂತೇಳಿ. ಪಪ್ಪಾಯ ಗಿಡ ಇದು ನಮ್ಮ ಮನೆಯಲ್ಲೇ ಅದು, ನೀಕುದಿಲ್ಲ ಅಬ್ಬಾ. ಅಂತೂ ಇಂತೂ ಸಿಕ್ತು ಪಪ್ಪಾಯ ಹಣ್ಣು.
ಇದಕ್ಕೆ ಜಾಸ್ತಿ ನಲುವೆಲ್ಲ ಸಿಕ್ಲ, ಅಂದರೆ ಜಾಸ್ತಿ ಗೊಬ್ಬರ ಗಿಬ್ಬರ ಎಲ್ಲ ಹಾಕದಲ್ಲ, ಇದು ಹಾಗೇನೆ ಆದ ಹಂಗಾಗಿ ಈ ಥರ ಆಗಿದೆ. ಇದು ಅಷ್ಟೇ ನನ್ನ ಅಮ್ಮ ಇದು ಎಂತ ಅಂದರೆ ಈಗ ನಮ್ಮ ಮನೆಯಲ್ಲಿ ನಮ್ಮದು ಸಂತೆಗೆಲ್ಲ ಹೋಗಿ ಪಪ್ಪಾಯ ಹಣ್ಣೆಲ್ಲ ತಗೊಂಡು ಬಂದು ತಿಂತಲ್ಲ, ಅದ್ರದ್ದು ಬೀಜನ ನನ್ನ ಅಮ್ಮ ಪಾಟಿಗೆ ಹಾಕಿ ಇಟ್ಟಿದ್ದಿರೋ, ಅದು ಮೊಳಕೆ ಒಡೆದು ಗಿಡ ಸಹ ಆಗಿತ್ತು. ಆ ಗಿಡ ಸ್ವಲ್ಪ ದೊಡ್ಡದಾದ್ಮೇಲೆ ನಾನು ತಗೊಂಡು ಬಂದು ಇಲ್ಲ ನಟ್ ನಟ್ಟೆ ಅಂತ ಎಂತ ನಲು ಕೊಟ್ಟಿರಲ್ಲ ನಾನು. ಒಂದು ಹಾಗೂ ನಡುವಾಗ ಒಂದೆರಡು ಸಲ ಗೊಬ್ಬರ ಹಾಕಿದ್ದೆ ಬಿಟ್ಟರೆ ಬೇರೆ ಎಂತ ಅಂಥದ್ದೆಂತ ಮಾಡ್ಲಾ. ಲಾಯ್ಕಿದೊಂದು ಪಪ್ಪಾಯ ಆಯಿತು. ಅದಕ್ಕೆ ಈಗ ಇದನ್ನು ಕೊಯ್ಕೊಂಡು ತಿಂಬ, ಆಮೇಲೆ ತಿಂತ ಈಗ ಇಲ್ಲಿ ಇಟ್ಟಿರ್ತೆ. ಆವಾಗ ನಾನು ಪಿಂಕ್ ಗಿಡ ತೋರಿಸ್ದೆ ಅಲ್ಲ, ಅದು ಅದರದ್ದು ಒಂದು ಸಣ್ಣ ಸಣ್ಣದು ಪಾಟಿ ಹಾಕಿ ಇಟ್ಟಿದೆ ಅಂತೇಳಿ ಹೇಳಿದ್ನಲ್ಲ, ಅದು ಇದೇ ಪಾಟು, ಇದೇ ಗಿಡ. ಇದಂಗೆ ಮೊನ್ನೆ ಮೊನ್ನೆ ಎಲ್ಲ ಒಂದು ಹೂ ಇದ್ದಿತ್ತು, ಇವತ್ತು ಹೂ ಇಲ್ಲ, ಆದರೆ ಗಿಡ ಮಾತ್ರ ಲಾಯ್ಕ್ ಆಯಿತು. ಓ ರಾಮ, ಹಾಯ್ ಹಾಯ್ ಮಾಡ, ಕುಣಿತಿದ್ದೆ ಇಷ್ಟು ತನಕ. ಹಾಂ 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 ಮುಟ್ಟಿದ ತಕ್ಷಣ ಹಾರುದಿಯಾ? ಹಾಂ ಹಾಂ ನಿನ್ನ ಹೆಸರೆಂತ? ಇಲ್ಲ ಇಲ್ಲ, ಬಿಡ್ಲ ಬಿಡ್ಲ. ಇವ ನಮ್ಮನೆಯ ಮಾಣ, ಇವ ಇಡೀ ಊರಿಗೆ ಫೇಮಸ್. ಯಾರು ಬಾಯ್ ಹೆಂಗ್ಕೇಂಡ್ರು ಇವನ ಹೆಸರಿತ್ತು ಮಾಣ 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 ಮಾಣ. ಸಣ್ಣ ಕುಂಬಳಕಾಯಿ ಇದು ಇನ್ನು ಸಣ್ಣದಿದು, ಆದರೆ ಯಾವ ಕಲರ್ ಆತು ಗೊತ್ತಾ? ಇದ್ರದ್ದು ಹೂವಿನ ಕಲರೇ ಆಗತ್ತು, ಕೇಸರಿ ಕಲರಲ್ಲಿ ಆಗತ್ತಿದು. ಇದ್ರ ಹೆಸರು ಎಂತ ಕಸಿ ಕುಂಬಳಕಾಯಿ ಅಂತೇಳಿ ಹೇಳಿ ಹೇಳತ್ ನಾವು. ಒಬ್ರೊಬ್ರು ಒಂದೊಂದಂತರು. ಪಂಪ್ಕಿನ್ ಇಲ್ಲಿ ಸಹ ಹೂ ಇತ್ತು, ಆದರೆ ಇನ್ನೂ ಆಗಿಲ್ಲ ಅದು, ಅದು ಸಹ ಆಗ್ಬೋದು. ಗಿಡ ಇದು ಪಾರಿಜಾತ ಹೂವು ಇಲ್ಲಿ ಉದ್ರಿದೆ, ಇದು ಒಂದೇ ಒಂದಿರುದು. ಅಂದ್ರೆ ಇದು ಸಣ್ಣದು ನಟ್ಟದಷ್ಟೇ ನಾವು, ಇದಿನ್ನು ದೊಡ್ಡದಾಗ್ಬೇಕಷ್ಟೇ. ಎಲ್ಲಾದ್ರೂ ಒಂದು ಮೂರ್ ಮೂರ್ ಹೂ ಸಿಕ್ಕತ್ತಷ್ಟೇ ದಿನಕ್ಕೆ. ಇದು ಪಾರಿಜಾತ ಆಯ್ತಲ್ಲ, ಹಂಗಾಗಿ ಈ ಹೂವೆಲ್ಲ ಬಾಡುಕ್ ಶುರುವಾಯ್ತು. ಇದು ಬೆಳಗ್ಗೆ ಲಾಯ್ ಕರಳುತ್ತೆ. ಇದು ಗುಲಾಬಿ ಮೊಗ್ಗು ಇಲ್ಲ.
ಇದರಲ್ಲಿ.
ಲಾಸ್ಟ್ ಟೈಮ್ ಲಾಸ್ಟ್ ವೀಕ್ ಒಂದು ಮೂರ್ನಾಲ್ಕು ಹೂ ಆಗಿತ್ತು, ಈಗ ಈ ವೀಕಲ್ಲಿ ಯಾವ ಹೂ ಆಗಿಲ್ಲ ಇದರಲ್ಲಿ. ಇದೊಂದು ಮೊಗ್ಗು, ಒಂದೇ ಮೊಗ್ಗಿರುದು, ಇದೊಂದು ಹೂವು ಆಪಕ್ಕಿತ್ತಷ್ಟೇ. ಮನೆ ಕಾಳು ಮೆಣಸು ಸಮೇತ ಇತ್ತು. ಇದೆಲ್ಲ ನಾವೇ ಬೆಳೆದ್ ಬೆಳೆದ್ದು. ಈ ಗಿಡ ಎಲ್ಲ ನನಗೆ ಖುಷಿ, ಎಂತಕ್ಕಂದ್ರೆ ಇದೆಲ್ಲ ನಾನೇ <laughs> ಬೆಳೆಸೋದು. ನನಗೆ ಹೂ ಗಿಡ ಇದನ್ನೆಲ್ಲ ಅಂದರೆ ತುಂಬ ಇಷ್ಟ ನನಗೆ. ಇವತ್ತು ನಿನ್ನೆಯಿಂದಲ್ಲ, ಮೊದಲಿಂದನೂ ಅಷ್ಟೇ ಹೂವಿನ ಗಿಡ ಅಂದರೆ ನನಗೆ ಇಷ್ಟ. ಎಲ್ಲಾದರೂ ಒಂದು ಹೂವಿನ ಗಿಡ ಕಂಡ್ರೆ ನಾನು ಕೊಯ್ಕೊಂಡು ಬರ್ತೆ, ಹೂವನ್ನು ಆಸೆ ಮಾಡ್ತೆ, ನನಗೆ ಖುಷಿ ಆಗತ್ತೆ ಇದೆಲ್ಲ. ಇದು ನೋಡಿ, ಇದೊಂದು ಪಂಪ್ಕಿನ್ ಅದ್ರ ಮಧ್ಯೆನೇ ಬೆಳೆದಿತ್ತು.
ದೈನಂದಿನ ಚಟುವಟಿಕೆ ಅಂತ ಏನಿರುತ್ತಲ್ಲ ಅದರಲ್ಲಿ ಇದು ಸಹ ಒಂದು. ಏನು ತೆಂಗಿನ ಬುಡಕ್ಕೆ ನೀರು ಬಿಡೋದು, ಇದೆಲ್ಲ ಒಂದು ಕೆಲಸ ನಂದು. ನಮ್ಮ ಮನೆಯಲ್ಲಿ ತೆಂಗಿನ ಬುಡಕ್ಕೆ ನೀರು ಬಿಡೋದು ಇದೆಲ್ಲ ನಾನೇ ಮಾಡ್ತೆ. ನನಗೆ ತುಂಬ ಖುಷಿ ಕೊಡುತ್ತು. ನಂದು ಪಪ್ಪನಿಂದ ಬಂದಿತ್ತು ಈ ಗುಣ ನನಗೆ. ನನ್ನ ಪಪ್ಪನೂ ಅಷ್ಟೇ ತೆಂಗಿನ ಬುಡಕ್ಕೆ ನೀರು ಬಿಡೋದು ಅಂದರೆ ಅದೆಲ್ಲ ಭಾರಿ ಒಂದು ಇಷ್ಟದ ಕೆಲಸ ಅವರಿಗೆ. ಎಂಥದ್ದೇ ಇರಲಿ ತೆಂಗಿನ ಬುಡಕ್ಕೊಂದು ನೀರು ಬಿಡೋದವ್ರ ನೆನಪಿಗೆ ಬಿಡೋದೇ ಇಲ್ಲ. ಕಲ್ಪವೃಕ್ಷ ಕಾಮಧೇನು ಅಂತೇಳಿ ಹೇಳಿ. ಹಲಸಿನ ಮರ ಇನ್ನು ಹಲಸಿನ ಸೀಸನ್ ಸ್ಟಾರ್ಟ್ ಆಗಿಲ್ಲ ಅಲ್ಲ, ಹಾಗಾಗಿ ಇನ್ನು ಎಂತ ಆಗಿಲ್ಲ ಇದ್ರಂಗೆ. ಇಲ್ದಿದ್ರೆ ಇದ್ರಂಗೆ ಹಲಸಿನ ಹಣ್ಣು ಆಯ್ತು. ಇದು ಇಂಬ, ಇಂಬ ಮರ. ಇಂಬ ಅಂದರೆ ಅದೊಂದು ಸ್ವಲ್ಪ ಗಂಟ್ಲಿಗೆ ಒಗ್ರು ಒಗ್ರಾಗಿ ಸಿಕ್ಕತ್ತು, ಆ ಟೈಪ್ ಇಪ್ಪುದು ಇದು. ಕೆಲವರಿಗೆಲ್ಲ ಈ ಇಂಬ ಅಂದರೆ ಮಸ್ತ್ ಇಷ್ಟ. ನಮ್ಮದು ಮನೆ ಹತ್ರದವರೆಲ್ಲ ಈ ಮರದ್ದು ಕಾಯಾದಾಗ ಬಂದು ಕಾಯಿ ಇಪ್ಪತ್ತಿಂಗೆ ನಂಗೊಂದು ಎರಡು ಬೇಕು, ನಂಗೊಂದು ಎರಡು ಬೇಕಂತೇಳಿ ಹೇಳಿಕೆ ಹೋದ್ರು. ತಕ್ಷಣ ಬಂದು ಈ ಕಾಯಿನ ಅವರೇ ಕೊಯ್ಕೊಂಡು ತಗೊಂಡೋದ್ರು. ಅವರಿಗೆ ಅದು ತಿಂಬು ಖುಷಿ. ನಮ್ಮ ಮನೆಯಲ್ಲೇ ಇತ್ತಲ್ಲ, ಹಾಗಾಗಿ ನಮಗೆ ಅದಷ್ಟು ಇದನ್ಸೋದಿಲ್ಲ. ನನಗೆ ನಮ್ಮ ಪಕ್ಕದ ಮನೆಗೆ ಒಂದು ಶೆಟ್ರ ಮನೆ ಹತ್ರ ಒಂದು ಇದಾಗುತ್ತೋ ಹಲಸಿನ ಹಣ್ಣು ಆಗುತ್ತೋ, ನಂಗೆ ಆ ಹಲಸಿನ ಹಣ್ಣು ಅಂದರೆ ತುಂಬ ಖುಷಿ. ಅವ್ರಿಗೆ ಎಷ್ಟು ಟೇಸ್ಟ್ ಅಂದರೆ ಸಖತ್ತಿರುತ್ತದು. ನಂಗೆ ಆ ಹಲಸಿನ ಹಣ್ಣು ಅಂದರೆ ಖುಷಿ ಆಯ್ತು. ನಮ್ಮ ಮನೆದು ಈ ಹಲಸಿನ ಹಣ್ಣಕ್ಕಿಂತ ಇನ್ನೊಂದು ಆಚೆ ಇನ್ನೊಂದು ಮರ ಇತ್ತು, ಆ ಮರದಂಗೆ ಒಳ್ಳೆ ದೊಡ್ಡ ದೊಡ್ಡ ಇಷ್ಟಿಷ್ಟು ದೊಡ್ಡದು ಹಣ್ಣತ್ತು. ಆ ಅದು ಟೇಸ್ಟ್ ಇರುತ್ತೆ. ಅದು ಬಕ್ಕಿ ಬಕ್ಕಿ ಅಂತೇಳಿ ಹೇಳ್ತು ನಾವು. ಬೇರೆಯವರೆಲ್ಲ ಎಂತ ಹೇಳ್ತಾರೆ ನಂಗೆ ಗೊತ್ತಿಲ್ಲ, ನಾವಂತೂ ಬಕ್ಕಿ ಅಂತೇಳಿ ಹೇಳ್ತೀವಿ. ನಮ್ಮನೇಲಿ ಎರಡು ಹಲಸಿನ ಮರ ಇದೆ, ಒಂದು ಇಂಬ, ಒಂದು ಬಕ್ಕಿ. ನನಗೆ ಬಕ್ಕಿ ಹಲಸಿನ ಹಣ್ಣು ಇಷ್ಟ ಆಗುತ್ತೆ. ನಮ್ಮಮ್ಮ ಅದ್ರಂಗೆ ಹಲಸಿನ ಹಣ್ಣಿದು ಕಡುಬು ಮಾಡ್ತರು. ಹಲಸಿನ ಹಣ್ಣು ಕಡುಬು ಯಾವತ್ತಾದರೂ ಮಾಡಿದಾಗ ನಾನು ಅದು ವೀಡಿಯೋ ಸಹ ಕ್ಯಾಪ್ಚರ್ ಮಾಡಿ ಹಾಕ್ತೆ. ನನಗೆ ಹಲಸಿನ ಹಣ್ಣಿಂದು ಕಡುಬಲ್ಲ ಅಂದರೆ ಮಸ್ತ್ ಇಷ್ಟ ಆಯ್ತು. ನನ್ನ ತಂಗಿಗೆ ಹಲಸಿನ ಹಣ್ಣಿದ್ದು ಮುಳುಕ, ಅದು ಎಣ್ಣೆ ಹಂಗೆಲ್ಲ ಫ್ರೈ ಮಾಡ್ಕೊಂಡು ತಿನ್ಬೋದು, ಅದು ಇಷ್ಟ ಆಯ್ತು. ಹಲಸಿನ ಹಣ್ಣಿನ ಸೀಸನಿಗೆ ಹಲಸಿನ ಹಣ್ಣಿನ ಮೇಳ ಅಲ್ಲ ಅಂತೇಳಿ ಹೇಳಿ ಎಲ್ಲ ಮಾಡ್ತಾರೆ. ನಾವು ಅದಕ್ಕೆಲ್ಲ ಹೋಯ್ತಿತ್ತು ಲಾಸ್ಟ್ ಟೈಮ್, ತುಂಬ ಚಂದ ಇದ್ದಿತ್ತು. ಅಲ್ಲಿ ಹಲಸಿನ ಹಣ್ಣಿನ ಹೋಳಿಗೆ, ಹಲಸಿನ ಹಣ್ಣಿನ ಐಸ್ ಕ್ರೀಮ್ ಎಂತೆಂಥದ್ದು ಇದ್ದಿತ್ತು. ಜೀವನದಂಗೆ ಕಾಣ್ದಿದ್ದೆಲ್ಲ ಇದ್ದಿತ್ತು ನನಗೆ. ಇದು ಇಲ್ಲೊಂದು ನಮ್ಮದು ಬಾಳೆ ಮರ ಇದೆ, ಬಾಳೆ ಸಣ್ಣ ಕೊನೆ ಕೊನೆ ಬಿಟ್ಟಿತ್ತು, ಕೊನೆ ಬಿಟ್ಟಿತ್ತು ನೋಡಿ. ಬಾಳೆ ಗಿಡ ಸಣ್ಣ ಗಿಡ ತಕ ಬಂದು ನಟ್ಟದ್ದು ನಾನು ಮತ್ತು ನನ್ನಮ್ಮ. ಇವತ್ತು ಇಷ್ಟು ದೊಡ್ಡದಾಗಿ ಒಂದು ಬಾಳೆ ಕೊನೆ ಸಮೇತ ಆಯಿತು. ಇದು ಮೂರನೇ ಬಾಳೆ ಕೊನೆ ಇರಬೇಕು ಈ ಗಿಡದಲ್ಲಿ ಆದದ್ದು. ಈಗ ಇಲ್ಲಿ ಏನು ಕಾಣಿಸ್ತಿತ್ತಲ್ಲ, ಇದಕ್ಕಿಂತ ಸಣ್ಣ ಗಿಡ ತಗೊಬಂದು ನಾವು ಹಾಕೋದು. ಇದು ಅಷ್ಟೇ ಕೃಷಿ ಕೇಂದ್ರದಿಂದ ತಂದು ಹಾಕೋದು ನಾವು. ಈಗ ಇಷ್ಟು ದೊಡ್ಡದಾಯ್ತು, ಬೇಗ ಬೆಳೆದಿತ್ತು. ಇನ್ನೊಬ್ರ ಮನೆ ದನ ಬಂದ್ಕೊಂಡು ತಿನ್ಕೊಂಡು ಹಾಕೋದು ಬೇಡ ಅನ್ಕೊಂಡು ಹೇಳಿ ಎಲ್ಲ ಹುಲ್ಲಿದು ಕಟ್ಟನ್ನೆಲ್ಲ ಹಾಕಿ ಬಸಳೆಯನ್ನು ಸೇವ್ ಮಾಡಿರ. ಇದು ಬಸಳೆ ನಮ್ಮಮ್ಮನೇ ಬೆಳೆಸೋದು. ಇದು ಇದಕ್ಕೆ ನನ್ನ ಅಮ್ಮನೇ ಫುಲ್ ಬೆಳೆಸೋದು, ನನ್ನ ಅಮ್ಮಂದೇ ಇದೆಲ್ಲ. ಇಲ್ಲೊಂದು ಸಣ್ಣದೊಂದು ತೆಂಗಿನ ಗಿಡ ಸಸಿ ಸಮೇತ ಇದ್ದಿತ್ತು, ಆದರೆ ಇದೆಲ್ಲ ಬಿದ್ದು ಸಸಿ ಮುಳುಗಿ ಹೋಯ್ತಾ ಅನ್ಕೊಂಡು ಇನ್ನೊಬ್ರ ಮನೆ ದನ ಬಂದ್ಕಂಡೆ ತಿನ್ಕೊಂಡು ಹೋದ್ದು.
ಅದಕ್ಕೆ ನಮ್ಮಮ್ಮ ದನಕ್ಕೆ ಇದಾಗಬಾರ್ದು ಅಂತೇಳಿ ಹೇಳಿ ಇದನ್ನೆಲ್ಲ ದರ್ಲಿ ಎಲ್ಲ ಹಾಕಿ ಬೇಲಿ ಎಲ್ಲ ಮಾಡಿ ಇಟ್ಟಿರೋ. ಆದರೂ ಸಮೇತ ಇತ್ತಲ್ಲ, ಎಂತ ಮಾಡೋಕ್ಕಿಲ್ಲ. ಇಲ್ಲೆಲ್ಲ ಇದೆಲ್ಲ ಗೆದ್ದೆನೇ ಇಲ್ಲೆಲ್ಲ ಎಷ್ಟು ತಿನ್ಕೊಂಬಷ್ಟು ಹುಲ್ಲಿತ್ತು. ಆದರೂ ಸಮೇತ ಇಲ್ಲಿ ಬಂದ್ಕೊಂಡು ತಿನ್ಕೊಂಡು ಹೋಯ್ತು. ಎಂತ ಮಾಡೋಕ್ಕಿಲ್ಲ, ಪರವಾಗಿಲ್ಲ ಬಿಡಿ. ಕೆಲಸ ಏನಂದರೆ, ನಾವು ಏನಾದ್ರು ಬೆಳೀತಲ್ಲ ಅದನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋದೇ ನಮ್ಮ ಕೆಲಸ. ಅದು ಬಂದು ತಿನ್ಕೊಂಡು ಹೋದರೆ ಪರವಾಗಿಲ್ಲ, ಎಂತ ಮಾಡೋಕ್ಕಾಗ್ತಿಲ್ಲ. ಆದರೂ ಒಂದು ಬೇಜಾರಿರುತ್ತಲ್ಲ, ಅಯ್ಯೋ ನಾನು ಅಷ್ಟೆಲ್ಲ ಕಷ್ಟಪಟ್ಟು ಬೆಳೆಸ್ದೆ, ದನ ತಿನ್ಕೊಂಡು ಹೋಯ್ತು ಅನ್ಕೊಂಡು ಹೇಳಿ ಆವಾಗ ಒಂಚೂರು ಬೇಜಾರತ್ತು. ಆದರೂ ನಮ್ಗೆ ಅದರಿಂದ ಎಂತ ಲಾಸ್ ಹತ್ತು, ಜೀವನವೇ ಮುಳುಗಿ ಹೊತ್ತು ಹಂಗಿದೆ ಅಂತ ಇಲ್ಲ, ನಮ್ಮದು ಜೀವನ ಹಾಗೆ ನಡೀತು. ಆದರೆ ಅದೇ ಒಂಚೂರು ಬೇಜಾರತ್ತು. ಇವತ್ತು ನೀರು ಬಿಟ್ಟದೆಲ್ಲ ಆಯಿತು. ಇನ್ನು ನಾಳೆ ಇಷ್ಟೊತ್ತಿಗೆ ಒಂದು ಸಲ ನೀರು ಬಿಟ್ಟರೆ ನಂದು ಒಂದು ಕೆಲಸ ಮುಗೀತು. ಇವತ್ತಿನ ಒಂದು ಕೆಲಸ ಮುಗೀತು, ನೀರೆಲ್ಲ ಬಿಟ್ಟಾಯಿತು. ಇನ್ನು ಬೇರೆ ಕೆಲಸದ ಮೇಲೆ ಗಮನ ಕೊಡುವ. ಬಾಯ್ ಬಾಯ್. ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆಯಿತಾ.